ಫ್ರೆಂಡ್ಸ್ ನೋಡಿ, ಮೊದಲಿಗೆ ಈ ವಿಡಿಯೋದಲ್ಲಿ ಸಿಂಪಲಾಗಿ ಕಲರ್ಫುಲ್ ರಂಗೋಲಿ ಹೇಗೆ ಹಾಕೋದು ನೋಡೋಣ. ನೋಡಿ, ಮೊದಲಿಗೆ ಈ ಥರ ಒಂದು ರೌಂಡ್ ನಿಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ ಜಲ್ಡಿ. ನೋಡಿ, ಆ ಜಲ್ಡಿನೇ ಯೂಸ್ ಮಾಡಿರೋದು ಇಲ್ಲಿ. ಜಲ್ಡಿ ಇಟ್ಬಿಟ್ಟು ಅದ್ರ ಸುತ್ತಲೂ ಈ ಥರ ಕಲರ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಸಿಯಾಗಿ ಫುಲ್ ರೌಂಡ್ ಶೇಪ್ ಬರುತ್ತೆ. ನಂತರ ಬ್ಲೂ ಕಲರ್ ಒಂದು ಸೇಮ್ ಪೌಡರ್ನ ಹಾಕ್ಕೊಂಡು ಅದನ್ನೂ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. Next same way green colour powder ಹಾಕ್ಕೊಳ್ಳಿ, ಅದನ್ನು ಸಹ ಹೀಗೆ ಮಾಡ್ಕೊಳ್ಳಿ. ನೆಕ್ಸ್ಟು ಕೇಸರಿ ಕಲರು, ಇದು ಅಷ್ಟೆ. ಇಲ್ಲಿ ನಿಮಗೆ ಯಾವ ಕಲರ್ ಬೇಕು ನೀವು ಚೂಸ್ ಮಾಡ್ಬೋದು. ಅಂಗಡಿಯಲ್ಲಿ ಥರ ಥರ ಕಲರ್ ಸಿಗುತ್ತೆ. ಆದಷ್ಟು ಡಾರ್ಕ್ ಕಲರ್ ಚೂಸ್ ಮಾಡಿದರೆ ರಂಗೋಲಿ ತುಂಬ ಚೆನ್ನಾಗಿ ಕಾಣುತ್ತೆ. ನಂತರ ಬಾಚಣಿಗೆ ತಗೊಂಡು ಈ ಥರ ತಿರುಗಿಸಿ ನೋಡಿ, ಎಷ್ಟು ಕ್ಲೀನಾಗಿ ಗೊತ್ತೇ ಆಗೋದಿಲ್ಲ ನೋಡಿ, ಸಿಂಪಲಾಗಿ ಎಷ್ಟು ಕ್ಲೀನಾಗಿ ಡಿಸೈನ್ ಬಂತು. ಸೊ ಪುನಃ ನಂತರ ಪುನಃ ಆ ಜಲ್ಡಿನ ಅದ್ರ ಸುತ್ತ ಇಟ್ಟು ಅದು ಕ್ಲೀನಾಗಿ ರೌಂಡ್ ಆಗೋ ಥರ ಅದಕ್ಕೆ ಒಂದು ಶೇಪ್ ಕೊಡಿ. ನೆಕ್ಸ್ಟ್ ಈ ಥರ ಗ್ರೀನ್ ಕಲರ್ ಸುತ್ತಲೂ ಮಾಡಿಕೊಂಡು ಒಂದು ಸಣ್ಣ ಸ್ಪೂನ್ ಸ್ಪೂನ್ ತಗೊಂಡು ಮಧ್ಯದಲ್ಲಿ ಗುಳಿ ಥರ ಮಾಡಿ. ಇದೇ ಥರ ನೆಕ್ಸ್ಟ್ ಇದೇ ಥರ ರೆಡ್ ಕಲರ್ ಅದೇ ಥರ ಸೇಮ್ ಇಟ್ಕೊಂಡು ಅದಕ್ಕೂ ಅಷ್ಟೇ ಸಣ್ಣ ಸ್ಪೂನಲ್ಲಿ ಗುಳಿ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕ್ಲೀನಾಗಿ ಇದು ಯಾವುದೋ ಒಂದು ತ್ರೀ ಡಿ ಫೋಟೋ ನೋಡ್ದಂಗೆ ಆಗುತ್ತೆ, ಅಷ್ಟು ಕ್ಲೀನಾಗಿ ಬರುತ್ತೆ. ನಂತರ ಈ ಥರ ಎಲ್ಲೋ ಹಾಕಿ ಮಧ್ಯದಲ್ಲಿ ಅದಕ್ಕೂ ಅಷ್ಟೇ ಗುಳಿ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಈ ಥರ ಗುಳಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ಥರ ತ್ರೀ ತ್ರೀ ಶೇಪ್ ಎಲ್ಲೋ ಕಲರ್ದು ಸುತ್ತಲೂ ಹಾಕಿ ಅದಕ್ಕೂ ಅಷ್ಟೇ ಈ ಥರ ಮಾಡ್ಕೊಳ್ಳಿ, ಗುಳಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಪರ್ಪಲ್ ಕಲರು ಅದು ಅಷ್ಟೇ ಇಟ್ಬಿಟ್ಟು ಗುಳಿ ಮಾಡ್ಕೊಳ್ಳಿ. ನೆಕ್ಸ್ಟು ಸುತ್ತ ಬಳೆ ಇಡಿ. ಬಳೆ ಇಡೋದ್ರಿಂದ ಏನಂದರೆ ನಿಮಗೆ ರೌಂಡ್ ಶೇಪು ಚೆನ್ನಾಗಿ ಬರುತ್ತೆ, ಆ ಕಡೆ ಈ ಕಡೆ ಕಲರು ಸ್ಪ್ರೆಡ್ ಆಗೋದಿಲ್ಲ, ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ. ನೋಡಿ, ಬಳೆ ಇಟ್ಟ ನಂತರ ನೋಡಿ ಇದು ಎಂಥ ಟ್ರಿಕ್ಸ್ ನೋಡಿ, ಇದು ತುಂಬ ಚೆನ್ನಾಗಿದೆ. ಅದ್ರ ಮೇಲೆ ಒಂದು ಕ್ಯಾಪ್ ತಗೊಂಡು ಸುಮ್ಮನೆ ಜಸ್ಟ್ ಅದ್ರ ಮೇಲೆ ಈ ಥರ ಮಾಡಿ ರೌಂಡಾಗಿ ನೋಡಿ, ಯಾವುದೋ ಒಂದು ಪೈಂಟ್ ಹೊಡೆದ ಥರ ಬರುತ್ತೆ. ನೆಕ್ಸ್ಟ್ ನೋಡಿ ಈ ಥರ ಮಾಡ್ಕೊಳ್ಳಿ.
ಪೆನ್ನಿನ ಮುಂಭಾಗದಿಂದ ಈ ಥರ ಎಲೆ ಥರ ಹಿಡ್ಕೊಂಡು ಎಲ್ಲದಕ್ಕೂ ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದೇ ಫನಲ್ ತಗೊಂಡು ಅದರ ಸುತ್ತ ವೈಟ್ ಕಲರ್ ಇಟ್ಬಿಟ್ಟು ಅದನ್ನು ಪುನಃ ಒಂದು ಸಣ್ಣದಾಗಿ ಗುಳಿ ಮಾಡಿ. ನೆಕ್ಸ್ಟ್ ಪುನಃ ಸೇಮ್ ಇದೇ ಥರ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಇದೇ ಥರ ಮಾಡಬೇಕು ಅಂತಿಲ್ಲ, ನೀವು ಇದು ಮಾಡ್ತಾ ಮಾಡ್ತಾ ನಿಮಗೆ ಐಡಿಯಾ ಬರುತ್ತೆ, ನಿಮಗೆ ಯಾವ ಡಿಸೈನ್ ಬೇಕು, ನಿಮಗೆ ಯಾವ ಥರ ಬೇಕು ಮಾಡ್ಕೊಬೋದು. ನೋಡಿ, ಇದೆಲ್ಲ ಸಿಂಪಲಾಗಿದೆ. ಈ ರಂಗೋಲಿನ ನೀವು ಯಾವುದೇ ಒಂದು ಮನೆಯಲ್ಲಿ, ಒಂದು ಫಂಕ್ಷನಲ್ಲಿ, ಒಂದು ದೇವಸ್ಥಾನದಲ್ಲೆಲ್ಲ ಹಾಕಿದರೆ ನಿಜವಾಗ್ಲೂ ತುಂಬ ಸೂಪರಾಗಿ ಕಾಣುತ್ತೆ. ರಂಗೋಲಿ ನೋಡಿದವರಂತೂ ಖಂಡಿತ ಕೇಳ್ತಾರೆ ಯಾರು ರಂಗೋಲಿ ಹಾಕಿದ್ದು ಅಂತ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಫಂಕ್ಷನ್ನು, ಮನೆ ಓಪನಿಂಗು, ದೇವಸ್ಥಾನ ಅಲ್ಲೆಲ್ಲ ಇದನ್ನ ಯೂಸ್ ಮಾಡ್ಬೋದು. ಟೈ ಮಾತ್ರ ಅಲ್ಲ, ಮನೇಲೂ ಸಹ ಹಾಕ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಅಂದರೆ ಇದು ಟ್ರಿಕ್ಸು ತುಂಬ ಇಂಪಾರ್ಟೆಂಟು. ಈ ಥರ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಕಷ್ಟ ಆಗ್ದಲ್ಲೇ ಮಾಡ್ಕೊಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ರಂಗೋಲಿ ರಂಗೋಲಿ ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟ. ಸೊ ಆದಷ್ಟು ಶೇರ್ ಮಾಡಿ.